ನೂತನ ಪುರಸಭಾ ಅಧ್ಯಕ್ಷರಾದ ಭವ್ಯ ಎಸ್ ಕೆ ಮಧು ರವರಿಗೆ ರಾಜ್ಯ ವನ್ನಿಕುಲ ಕ್ಷತ್ರಿಯ ಸಂಘದಿಂದ ಅಭಿನಂದನೆ. ವಿಜಯಪುರ ಪಟ್ಟಣದ ನೂತನ ಪುರಸಭಾ ಅಧ್ಯಕ್ಷರಾದ ಭವ್ಯ ಎಸ್ ರವರ ಸ್ವಗೃಹದಲ್ಲಿ ರಾಜ್ಯ ವನ್ನಿಕುಲ ಕ್ಷತ್ರಿಯ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳಿಂದ ಹಾಗೂ ಸಮುದಾಯದ ಮುಖಂಡರಿಂದ ನೂತನ ಅಧ್ಯಕ್ಷರಿಗೆ ಅಭಿನಂದನೆಯನ್ನು ಸಲ್ಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ರಾಜ್ಯ ವನ್ನಿಕುಲ ಕ್ಷತ್ರಿಯ ಸಂಘದ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು, ವಿಜಯಪುರದ ಪುರಸಭೆಗೆ ಎರಡು ಬಾರಿ ಉತ್ತಮ ಪುರಸಭೆ ಎಂದು ಪ್ರಶಸ್ತಿ ಬಂದಿದ್ದು, ಉತ್ತಮ ಆಡಳಿತವನ್ನು ನೀಡುವಲ್ಲಿ ನಮ್ಮ ಸಮುದಾಯದ ಅಧ್ಯಕ್ಷರು ಮುಂದಿನ ದಿನಗಳಲ್ಲಿ ವಿಜಯಪುರದ ಅಭಿವೃದ್ಧಿಗೆ ಪಣತೊಟ್ಟು ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಲಿ, ಅವರೊಂದಿಗೆ ನಾವು ಇರುತ್ತೇವೆ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ವನ್ನಿಕುಲ ಕ್ಷತ್ರಿಯ ಮಹಾಸಭಾದ ಅಧ್ಯಕ್ಷರು ಸುಬ್ಬಣ್ಣ ಮಾತನಾಡಿ, ನಮ್ಮ ಸಮುದಾಯದ ಮಹಿಳಾ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ನಮ್ಮ ಸಮುದಾಯಕ್ಕೆ ಅಭಿನಂದನೆ ಹಾಗೂ ನಮ್ಮ ಸಮುದಾಯದ ಅಭಿವೃದ್ಧಿಗೆ ಅವರು ಶ್ರಮಿಸಬೇಕು ಹಾಗೂ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಲಿ ಎಂದು ಹಾರೈಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷರಾದ ಭವ್ಯ ಮಧು ಮಾತನಾಡಿ, ಸಮುದಾಯದ ಮುಖಂಡರು ಹಾಗೂ ರಾಜ್ಯ ಮುಖಂಡರು ಇಂದು ಅಭಿನಂದನೆ ಸಲ್ಲಿಸಿದ್ದಾರೆ. ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅವರ ಮಾರ್ಗದರ್ಶನದಲ್ಲಿ ಪಟ್ಟಣದ ಅಭಿವೃದ್ಧಿ ಕಡೆ ಹೆಚ್ಚು ಒತ್ತು ನೀಡುತ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಯುವ ಮುಖಂಡ ಕೆ ಎನ್ ಮಧು ಹಾಗೂ ಕೋಲಾರ ವನ್ನಿಕುಲ ಕ್ಷತ್ರಿಯ ಸಂಘದ ಅಧ್ಯಕ್ಷರಾದ ಉದಯಕುಮಾರ್, ದೇವನಹಳ್ಳಿ ತಾಲೂಕು ವನ್ನಿಕುಲ ಕ್ಷತ್ರಿಯ ಸಂಘದ ಅಧ್ಯಕ್ಷರಾದ ಗೋಪಾಲಕೃಷ್ಣ, ರಾಜ್ಯ ಸಂಘದ ನಿರ್ದೇಶಕರಾದ ಕನಕರಾಜು, ಉಪಾಧ್ಯಕ್ಷರಾದ ಶಾಮಣ್ಣ, ಕರಗಭವನದ ಸಮಿತಿಯ ಅಧ್ಯಕ್ಷರಾದ ಪಾಪುರಾಜ್, ಮಾಜಿ ಪುರಸಭಾ ಸದಸ್ಯರಾದ ಜಿಎನ್ ಚಂದ್ರು, ಮಾಜಿ ಪುರಸಭಾ ಸದಸ್ಯರಾದ ಮುನಿ ಚಿನ್ನಪ್ಪ ಹಾಗೂ ಸಮುದಾಯದ ಮುಖಂಡರಾದ Munikrishnappa, Hardipura Jayaram, Gundanna, K N Venkatesh, K N Nagaraj, ತರಕಾರಿ ರಮೇಶ್, ನಾರಾಯಣಪ್ಪ ಹಾಗೂ ಮುನಿರತ್ನಮ್ಮ ಇನ್ನೂ ಅನೇಕರು ಹಾಜರಿದ್ದರು.
ಹಿರಿಯರಿಗೆ ಹಾಗೂ ನಮ್ಮ ಜನಾಂಗದ ರಾಜ್ಯಾಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಅಣ್ಣನವರು ಹಾಗೂ
ಮಹಾಸಭಾ.
ಮಹಾಸಭಾ ಅಧ್ಯಕ್ಷರಾದ ಸುಬ್ಬಣ್ಣನವರು ಹಾಗೂ ಉದಯ್ ಕುಮಾರ್ ಅಣ್ಣನವರು ಹಾಗೆ ಎಲ್ಲ ಹಿರಿಯರು, ಎಲ್ಲ ಮುಖಂಡರು ನಮಗೆ ಬಂದು ಇವತ್ತೇನು ಶುಭ ಕೋರಿದ್ದಾರೆ. ಅವರು ಅವರ ಅನುಭವ ಎಲ್ಲ ನಮ್ಗೆ ಹೇಳ್ಕೊಡ್ಬೇಕು ಹಾಗೂ ಅವರು ನಡೆದ ದಾರಿಯಲ್ಲಿ ನಾವು ನಡೆದು ಒಳ್ಳೇದನ್ನು ಮಾಡಬೇಕಂತ ಹೇಳ್ತೀನಿ. ಹಾಗೂ ವಿಜಯಪುರ ಅಭಿವೃದ್ಧಿಗೋಸ್ಕರ ನಾವು ಶ್ರಮಿಸ್ತೀವಿ. ಹಾಗೂ ನಮ್ಮ ಯಜಮಾನರು ತುಂಬ ಸಪೋರ್ಟ್ ಇದ್ದಾರೆ. ಈ ಕಾಲದಲ್ಲಿ ಹೆಣ್ಮಕ್ಳು ಮುಂದೆ ಬರೋದೇ ಕಷ್ಟ. ಅದರಲ್ಲಿ ನಮ್ಮ ಫ್ಯಾಮಿಲಿ ಆಗಲಿ, ನಮ್ಮ ಅತ್ತೆಯವರಾಗಲಿ, ನಮ್ಮ ತಾಯಿಯವರಾಗಲಿ ಎಲ್ಲರೂ ನಮಗೆ ಬೆನ್ನೆಲುಬಾಗಿ ಸಪೋರ್ಟ್ ಮಾಡಿ, ನಮ್ಮ ಮಾವದಿರು ಅಷ್ಟೇ, ಅಮ್ಮ ನೀನು ಮಾಡ್ತೀಯ, ನೀನು ಹೋಗು ಅಂತ ಎಲ್ಲ ನಮ್ಮ ಮಾವದಿರು, ನಮ್ಮ ಯಜಮಾನ್ರು, ನಮ್ಮ ಮೈದ ಎಲ್ಲರ ಸಪೋರ್ಟ್ ಇದೆ ನನಗೆ. ಇದೇ ಥರ ಹೆಣ್ಮಕ್ಳು ಬೆಳಿಬೇಕು, ಮುಂದಕ್ಕೆ ಬರಬೇಕು, ಊರಿನ ಅಭಿವೃದ್ಧಿ ಕಡೆ ನಡಿಬೇಕು ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ಪತ್ರಕರ್ತರ ಬಂಧುಗಳಲ್ಲಿ ನಾನಿವತ್ತು ನಿಮ್ಮ ಮುಂದೆ ನಿಂತು ಒಂದು ಮುಖ್ಯವಾದ ವಿಚಾರವನ್ನು ಜನತೆಗೆ ತಿಳಿಸಲು ಇಚ್ಛಿಸುತ್ತೇನೆ. ತಮಗೆಲ್ಲ ಗೊತ್ತಿದ್ದಾಗೆ ವಿಜಯಪುರ ಪುರಸಭೆ ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಅತಿ ಮುಖ್ಯವಾದಂಥ ಒಂದು ಪುರಸಭೆ. ಈ ಪುರಸಭೆಯಲ್ಲಿ ಈಗಾಗಲೇ ನಮ್ಮ ತಿಗಳ ಜನಾಂಗದವರು ಅನೇಕರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ಶ್ರೀಮತಿ ಭವ್ಯ ಕೆ ಮಧುರವರು ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನಮಗೆಲ್ರಿಗೂ ಒಂಥರ ಉತ್ಪ್ರೇಕ್ಷೆ ಆಗದಂಥ ಒಂದು ವಿಚಾರ. ಯಾಕೆ ಅಂತೇಳಿದರೆ ಎಲ್ಲರ ನಂಬಿಕೆಯನ್ನು ಗಳಿಸಿ ಎಲ್ಲ ಪಕ್ಷದವ್ರನ್ನ ಜೊತೆಯಲ್ಲಿ ಇಟ್ಕೊಂಡು ಇವತ್ತು ಅಧ್ಯಕ್ಷರಾಗಿರ್ತಕ್ಕಂಥದ್ದು ವಿಜಯಪುರದ ಮಹಾ ಏನು ಪುರಸಭೆ ಇದೆ, ಅದಕ್ಕೆ ಒಂದು ಹೆಸರು ತರುವಂಥ ವಿಚಾರ ಅಂತ ತಿಳ್ಕೊಂಡಿದ್ದೇನೆ. ಶ್ರೀಮತಿ ಭವ್ಯರವರು ಮುಂದೆ ಮುಂದಿನ ದಿನಗಳಲ್ಲಿ ವಿಜಯಪುರಕ್ಕೆ ಅವಶ್ಯವಿರುವಂಥ ಏನು ಸಾರ್ವಜನಿಕರ ಅಗತ್ಯ ಇರತಕ್ಕಂಥ ನೀರು ಮತ್ತು ವಸತಿಗಳ ಪೂರೈಕೆಯಲ್ಲಿ ಹೆಚ್ಚು ಗಮನ ಕೊಟ್ಟು ತಮ್ಮೆಲ್ಲರಿಗೂ ಒಳ್ಳೆಯ ಆಡಳಿತವನ್ನು ಕೊಡ್ತಾರೆ. ಜೊತೆಗೆ ಇನ್ನು ಇಲ್ಲಿ ವಾಸಿಸ್ತಂಥ ಎಲ್ಲ ಜನರಿಗೂ ನೆಮ್ಮದಿಯ ಜೀವನ ಮಾಡಲಿಕ್ಕೆ ಅನುವು ಆಗ್ತಾರೆ ಅನ್ನೋ ವಿಚಾರವನ್ನು ತಮಗೆ ತಿಳಿಸುತ್ತಾ, ಅವರಿಗೆ ಮುಂದಿನ ದಿನಗಳಲ್ಲಿ ನಾನು ಮತ್ತು ನಾವು ಏನು ಪೂಜೆ ಮಾಡ್ತಾ ಇರ್ತಕ್ಕಂಥ ಆ ದ್ರೌಪದಿ ತಾಯಿ ಶಕ್ತಿಯನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸ ಮಾಡಲಿಕ್ಕೆ, ಅವರಿಗೆ ಒಳ್ಳೆಯ ಸಂತೋಷದಾಯಕ ಕೆಲಸ ಮಾಡಲಿಕ್ಕೆ ಆ ತಾಯಿ ಅವರಿಗೆ ಆಶೀರ್ವದಿಸಲಿ ಅಂತ ಕೇಳ್ಕೊಳ್ತಾ ನಾನೊಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ತಮ್ಮ ಹೆಸರು ಸರ್?
ಸುಬ್ಬಣ್ಣ ಅಂತೇಳಿ.
ಪುರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಭವ್ಯ ಮಧು ಅವರ ಮೇಡಮ್ ಅವರಿಗೆ ನಾನು ಮೊದಲನೇದಾಗಿ ನಮ್ಮ ತಿಗಲ ವನ್ಯಕುಲ ಸಂಘದ ಪರವಾಗಿ ಅವರಿಗೆ ಅಭಿನಂದಿಸ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಜನಾಂಗದಲ್ಲಿ ಅಧ್ಯಕ್ಷರಾಗೋದು ಬಹಳ ಅಪರೂಪ, ಮೆಂಬರ್ ಆಗೋದೇ ಕಷ್ಟ, ಅದರಲ್ಲಿ ಅಧ್ಯಕ್ಷರಾಗೋದು ಅದು ನಾವು ಕನ್ಸ್ಕೊಂಡಿರಬೇಕು, ನಮ್ಮ ಹಣೆ ಬರ ಅಂತ ಒಂದು. ಯಾಕೆ ಇದು ಅನುಭವ ಅಂದರೆ, ನಾನು ನಗರಸಭೆಯಲ್ಲಿ ಯಲಹಂಕ ನಗರಸಭೆಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಟೂ ತೌಸಂಡ್ ಟು ಇಪ್ಪತ್ತನೇ ಇಸ್ವಿಯಲ್ಲಿ ನಾನು ಅಧ್ಯಕ್ಷರಾಗಿದ್ದಾಗ ಯಾವ ಥರ ಆಗಬೇಕಂತೇಳಿ ಅನುಭವ ಮತ್ತು ಕೆಲಸ ಕಾರ್ಯಗಳು. ಅದೇ ಥರ ಇವಾಗ ಮೇಡಮ್ ಅವರು ಒಂದು ವಿಜಯಪುರದ ಒಂದು ಅಧ್ಯಕ್ಷ ಆಗಿರೋದಕ್ಕೆ ಅದು ಒಂದು ಒಮ್ಮೆಯ ವಿಷಯ. ಯಾಕೆಂದರೆ ವಿಜಯಪುರ ಅಂದರೆ ಮೊದಲು ಕರ್ನಾಟಕದಲ್ಲಿ ನಂಬರ್ ಒನ್ನು. ಯಾಕೆಂದರೆ ಇದು ವಿಜಯಪುರಕ್ಕೆ ಒಬ್ಬ ಅವಾರ್ಡೆಲ್ಲ ಕೊಟ್ಟವ್ರೆ, ಒಳ್ಳೆ ಬೆಸ್ಟ್ ಪುರಸಭೆ ಅಂತೇಳಿ ಈ ಥರ ಎಲ್ಲ ಕೊಟ್ಟು ಬಂದಿರೋ ಈ ಜಾಗದಲ್ಲಿ ನಮ್ಮ ಜನಾಂಗ ಒಬ್ಬ ಮಹಿಳೆ ಒಬ್ಬ ಅಧ್ಯಕ್ಷರಾಗಿರೋದ್ರಿಂದ ಅದು ಭಾಳ ವಿಚಾರ. ನಾನು ನಮ್ಮ ಮೇಡಮ್ ಅವ್ರಿಗೆ ಹೇಳೋದಿಷ್ಟೇ, ಯಾಕೆಂದರೆ ಇದು ಸೀಟು ಮುಳ್ಳಿನ ಸೀಟು. ನಾವು ಒಳ್ಳೆ ಕೆಲಸ ಮಾಡಿದ್ರು ಹತ್ತು ಜನದಲ್ಲಿ ಎಂಟು ಜನ ಒಳ್ಳೇದು ಮಾಡಿದ್ರು ಇಬ್ಬರು ಅಲ್ಲಿ ನಮ್ಗೆ ಎಗನೆ ಸಾಗೇ ಇರ್ತಾರೆ. ಆದರೂ ನಾವು ತಲೆ ಕೆಡ್ಕೊಳ್ಳೋದೇ ಬೇಡ. ಈ ಇಬ್ಬರು ನಮ್ಗೆ ಕ್ಲೋಸ್ ಆಗಿರೋರು ಎಗನೆ ಆದ್ರೂ ಚಿಂತೆ ಇಲ್ಲ, ಆ ಎಂಟು ಜನ ಒಳ್ಳೇದಾಗುತ್ತಾ ಅಂತ ಕೆಲಸ ಮಾಡ್ಕೊಂಡು ನಾವು ಹೋಗೋಣ. ಯಾಕೆಂದ್ರೆ ನಾನು ಮಾಡಿರೋದು ಐವ ಇಪ್ಪತ್ತೈದು ವರ್ಷದ ಹಿಂದೆ ಮಾಡಿರೋ ಕೆಲಸ ಇವಾಗ ನೆನೆಸ್ಕೊಂತವ್ರೆ.
ಯಲಹಂಕದಲ್ಲಿ ಇವಾಗ ಏನಾದರೂ ಅಧ್ಯಕ್ಷ ಅಂದರೆ ಇಂಥವ್ರು ಇದ್ದಾಗ ಇಂಥ ಕೆಲಸ ಮಾಡೋರು ಅಂತಾರೆ. ಇದೇ ಥರ ಮೇಡಮ್ ಅವ್ರಿಗೆ ಹೆಚ್ಚಿಗೆ ದ- ದೇವರು ನಮ್ಮ ದ್ರೌಪದಮ್ಮನ ಆಯುಸ್ಸು ಆರೋಗ್ಯ ಕೊಡಲಿ, ಅವ್ರಿಗೆ ದೇವರು ಕಾಪಾಡಲಿ. ನಾವು ಏನಾದ್ರು ನಮ್ಮಿಂದ ಏನಾರ ಸರ್ಕಾರದಲ್ಲಿ ಓಡಾಡಬೇಕಾದ್ರೆ, ಯಾವ ಇವಾಗ ಇರೋ ಕಾಂಗ್ರೆಸ್ ಸರ್ಕಾರ ನಮ್ಮ ಅನುಕೂಲ ಏನೋ ಬೇಕಾದ್ರೆ ನೀವು ಯಾವಾಗ ಒಂದಿನ ಮುಂಚೆ ಹೇಳಿ, ನಾವೆಲ್ಲ ಬರ್ತೀವಿ. ನಮ್ಮ ಇಲ್ಲಿ ಅನುಕೂಲ ಏನು ಬೇಕಾದ್ರೂ ನಾವು ಮಾಡ್ಕೊಡ್ತೀವಿ. ಹಂಗೆ ನಮ್ಮ ಜನಾಂಗಕ್ಕೆ ಮೇಡಮ್ ಅವರು ಸ್ವಲ್ಪ ಹೆಚ್ಚಿಗೆ ಕೆಲಸ ಏನಾದ್ರು ಇದ್ರೆ ಮಾಡ್ಕೊಡ್ಬೇಕಂತೇಳಿ ನಾನು ಸಮಯದಲ್ಲಿ ಹೇಳ್ತಾ ಇದ್ದು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸತೀಶ್ ಕುಮಾರ್ ಜಿ, ವಿಜಯ ನ್ಯೂಸ್, ವಿಜಯಪುರ.